ಹೆಸರಿಗೆ ಚಂದ್ರನೇ ಈ ಮನೆಗೆ ಹಿರಿಸೊಸೆ ಆದ್ರೂ ಕೂಡ ಅವಳಕ್ಕಿಂತ ಮೊದಲು ಈ ಮನೆಗೆ ಸೊಸೆಯ ಕಾಲಿಟ್ಟಿರೋದು, ಈ ಮನೆ ಪರಿಸ್ಥಿತಿನೆಲ್ಲ ನೋಡ್ತಾ ಬರ್ತಾ ಇರೋದು ಶಾಲಿನಿನೇ. ಅದಕ್ಕೋಸ್ಕರ ನಿಮ್ ಜವಾಬ್ದಾರಿಗಳನ್ನೆಲ್ಲ ಶಾಲಿನಿಗೆ ಒಪ್ಸೋದೇ ಕರೆಕ್ಟು. ನೋಡಿದ್ರಲ್ಲ ಅದ್ಗೆ, ನಿಮ್ ಬದಲು ಅವಳ ಮೀಟಿಂಗಿಗೆ ಹೋಗಿ ಎಷ್ಟ್ ಚೆನ್ನಾಗಿ ಆಫೀಸೆಲ್ಲ ಮ್ಯಾನೇಜ್ ಮಾಡಿದ್ಲು ಅಂತ. ಶಾಲಿನಿ ಎಲ್ಲ ವಿಷಯದಲ್ಲೂ ಸಮರ್ಥಳೆ ಅತ್ಗೆ. ನಿಮ್ ನಂತರ ಸ್ಥಾನ ಅವಳಿಗೆ ಸಿಗೋದೇ ಒಳ್ಳೇದು. ಏನ್ ಚಂದ್ರ ಹಾಗ್ ನೋಡ್ತಿದ್ಯಾ? ಮನೆ ಹಿರಿಸೊಸೆ ನೀನಾಗಿರುವಾಗ ನಾನು ಶಾಲಿನಿಗೆ ಜವಾಬ್ದಾರಿನ ವಹಿಸಿ ಅಂತ ಹೇಳ್ತಾ ಇರೋದಕ್ಕೆ ನನ್ ಮೇಲ್ ಕೋಪನಾ?
ನನ್ಗೇನು ಕೋಪ ಇಲ್ಲ ಚಿಕ್ಕಮ್ಮ. ಅತ್ತೆ ಯಾವ ನಿರ್ಧಾರ ತಗೊಂಡ್ರು ನನ್ಗೇನು ಪ್ರಾಬ್ಲಮ್ ಇಲ್ಲ.